ಅಸ್ಸಲಾಮು ಅಲೈಕುಮ್, welcome back to my channel HRfoodz. ಹೇಗಿದ್ದೀರೆಲ್ಲರೂ? ಇವತ್ತಿನ ಸ್ಪೆಷಲ್ ರೆಸಿಪಿ ಮಟನ್ ಮಸಾಲ. ತುಂಬಾ ಈಸಿಯಾಗಿ ತುಂಬಾ ಟೇಸ್ಟಿಯಾದ ಮಟನ್ ಮಸಾಲ ಮಾಡ್ಬೋದು. ತುಂಬಾ ಸಿಂಪಲಾಗಿ ಮಾಡ್ಬೋದು. ಅದು ಕೂಡ ನಾನಿವತ್ತು ಕುಕ್ಕರಲ್ಲೆಲ್ಲ ಮಾಡ್ತಾ ಇಲ್ಲ, ಸಿಂಪಲಾಗಿ ಮಣ್ಣಿನ ಪಾತ್ರೆಯಲ್ಲೇ ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬೆಂದಿರುವಂತಹ ಮಟನ್ ಮಸಾಲ ಹೇಗೆ ಮಾಡೋದಂತ ನೋಡುವ ಬನ್ನಿ ಫ್ರೆಂಡ್ಸ್. ನಾನಿಲ್ಲಿ ಮಟನ್ ಮಸಾಲ ಮಾಡಲಿಕ್ಕೆ 1 kg mutton ತಗೊಂಡಿದ್ದೇನೆ. ಅದನ್ನು ಈ ರೀತಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೇನೆ ಫ್ರೆಂಡ್ಸ್. ಬೋನ್ಲೆಸ್ ಇದು, ಮತ್ತು ಚೆನ್ನಾಗಿ ವಾಶ್ ಮಾಡಿ ಕೂಡ ಇಟ್ಟಿದ್ದೇನೆ. ಇವತ್ತು ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡೋದ್ರಿಂದ ಒಂದು ಮಣ್ಣಿನ ಪಾತ್ರೆನೇ ನಾನಿಲ್ಲಿ ತಗೊಳ್ತಾ ಇದ್ದೇನೆ. ಈ ಮಣ್ಣಿನ ಪಾತ್ರೆಗೆ ಈ ಮಾಂಸವನ್ನೆಲ್ಲ ಹಾಕ್ಕೊಂಡು ಬಿಡುವ. ಒಳ್ಳೆ ರೀತಿಯಲ್ಲಿ ನಾನು ವಾಶ್ ಮಾಡಿ ತಂದಂತಹ ಮಾಂಸ ಇದು. ಇನ್ನಿದಕ್ಕೆ ನಾನಿಲ್ಲಿ ಒಂದು ಬೇ ಲೀಫ್ ಕಟ್ ಮಾಡಿ ಹಾಕ್ತಾ ಇದ್ದೇನೆ, ಒಂದು ತುಂಡು ಸಿನಮನ್, ಒಂದೇ ಒಂದು ಸ್ಟಾರ್ ಅನೀಸ್, ಹಾಗೆಯೇ ಒಂದು 7ರಿಂದ 8 ಬ್ಲ್ಯಾಕ್ ಪೆಪ್ಪರ್, ಒಂದು 5 ಕ್ಲೌಸು, 3 ಕಾರ್ಡಮಮ್ ಇದನ್ನು ಕೂಡ ಈ ಮಾಂಸಕ್ಕೆ ಆ್ಯಡ್ ಮಾಡಿಕೊಳ್ಳುವ. 4 ಕಾಯಿಮೆಣಸು, ಗ್ರೀನ್ ಚಿಲ್ಲಿ, ಒಂದೇ ಒಂದು ಟೊಮೆಟೊ ಇದನ್ನು ಕೂಡ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆಯೇ 3 ಮೀಡಿಯಮ್ ಸೈಜಿದು ಆನಿಯನ್ ನಾನು ಈ ರೀತಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಮಸಾಲೆ ನಿಮಗೆ ಜಾಸ್ತಿ ಬೇಕಾದರೆ ಸ್ವಲ್ಪ ಜಾಸ್ತಿ ಆನಿಯನ್ ನೀವು ಹಾಕ್ಕೊಳ್ಬೋದು. ಇನ್ನು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಸಾಲ್ಟನ್ನು ಆ್ಯಡ್ ಮಾಡಬೇಕು. ಹಾಗೆಯೇ 1/4 ಟೀ ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಇನ್ನು 2 ಟೀ ಸ್ಪೂನ್ ಕೊರಿಯಾಂಡರ್ ಪೌಡರ್, 2 tea spoon chilli powder, 1 tea spoon garam masala powder, ಅರ್ಧ ಟೀ ಸ್ಪೂನ್ ಟರ್ಮರಿಕ್ ಪೌಡರನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ನಿಮಗೆ ಖಾರ ಕಡಿಮೆ ಬೇಕಂದರೆ ಸ್ವಲ್ಪ ನೀವು ಚಿಲ್ಲಿ ಪೌಡರನ್ನಲ್ಲಿ ಕಡಿಮೆ ಮಾಡ್ಕೊಳ್ಬೋದು, ಜಾಸ್ತಿ ಬೇಕಾದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ನಿಮಗೆ ಗೊತ್ತಿರ್ತದೆ ನಿಮಗೆ ಎಷ್ಟು ಖಾರ ಬೇಕಿರ್ತದೆ ಅಂತೇಳಿ, ಅದೇ ರೀತಿ ನೀವು ಹಾಕ್ಕೊಳ್ಬೋದು. ಇನ್ನಿಲ್ಲಿ 2 tea spoon ginger garlic chilli ಪೇಸ್ಟನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಈ ಚಿಲ್ಲಿ ಪೇಸ್ಟೆಲ್ಲ ಆ್ಯಡ್ ಮಾಡೋದ್ರಿಂದ, ನಾವು ಜಿಂಜರ್ ಗಾರ್ಲಿಕ್ ಚಿಲ್ಲಿ ಪೇಸ್ಟೆಲ್ಲ ಆ್ಯಡ್ ಮಾಡೋದ್ರಿಂದ ನಿಮಗೆ ಖಾರ ಹೆಚ್ಚು ಕಮ್ಮಿ ಆಗ್ಬೋದು. ಹಾಗಾಗಿ ಖಾರ ನೋಡಿಕೊಂಡು ಇಲ್ಲಿ ಆ್ಯಡ್ ಮಾಡಿದರೆ ಆಯಿತು. ಇಲ್ಲಿ ನಾನಿಲ್ಲಿ 2 tea spoon ginger garlic chilli ಪೇಸ್ಟನ್ನು ಹಾಕಿದ್ದೇನೆ. ಅದರ ಬದಲಿಗೆ 1 ಟೀ ಸ್ಪೂನ್ ಕೂಡ ನೀವು ಇಲ್ಲಿ ಹಾಕ್ಕೊಳ್ಬೋದು. ಇನ್ನು ಇದನ್ನು ಫಸ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನಾವು ಹಾಕಿದ ಮಸಾಲೆ ಏನುಂಟು ಎಲ್ಲ ಮಾಂಸಕ್ಕೆ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗುವ ಹಾಗೆ ಮಾಡಿಕೊಳ್ಳುವ. ಮತ್ತು ಇದಕ್ಕೆ ಒಂದೆರಡು ಗ್ಲಾಸ್ ನೀರನ್ನು ಇಲ್ಲಿ ನಾವು ಆ್ಯಡ್ ಮಾಡ್ಕೊಳ್ಬೇಕು ಬೇಯಲಿಕ್ಕೋಸ್ಕರ. ನಮಗೆ ಕುಕ್ಕರಲ್ಲಿ ಬೇಯಿಸೋದಂತಾದರೆ ನೀರೆಲ್ಲ ಬೇಕಾಗಿರುವುದಿಲ್ಲ ಹೆಚ್ಚಾಗಿ, ಆದರೆ ನಾವು ಮಣ್ಣಿನ ಪಾತ್ರೆಯಲ್ಲಿ ಮಾಡುವಾಗ ನಮಗೆ ಸ್ವಲ್ಪ ನೀರಿನ ಅಗತ್ಯ ಇರ್ತದೆ. ಈ ಕುರ್ಬಾನಿ ಬಂದ ಮಾಂಸ ಎಲ್ಲ ಮಾಡೋದಾದರೆ ನೀವು ಮಣ್ಣಿನ ಪಾತ್ರೆಯಲ್ಲಿ ಮಾಡೋದು ಬೇಡ, ಯಾಕಂದರೆ ಅದು ಬೇಯುವುದಿಲ್ಲ. ನೀವು ಕುಕ್ಕರಲ್ಲೇ ಮಾಡ್ಕೊಳ್ಳಿ. ಈಗ ನಾರ್ಮಲಾಗಿ ಬನ್ನೂರು ಮಟನ್ ಎಲ್ಲ ತರೋದಂತಿದ್ರೆ ಅದು ಬೇಗ ಬೇಯ್ತದೆ. ಒಂದು 30 to 35 minutes ಸಾಕಾಗ್ತದೆ ಬೇಯಲಿಕ್ಕೆ ನಮಗೆ. ಇನ್ನಿದನ್ನು ನಾವು ಚೆನ್ನಾಗಿ ಬೇಯಿಸ್ಕೊಳ್ಳಿಕ್ಕೆ ಗ್ಯಾಸಲ್ಲಿ ಇಟ್ಟು ಬಿಡುವ.
ಈಗ ನೋಡಿ, ನಾನು ಗ್ಯಾಸಲ್ಲಿಟ್ಟು ಒಂದು 5 ನಿಮಿಷ ಆಯಿತು, 5ರಿಂದ 10 ನಿಮಿಷ ಆಯಿತು. ಈಗ ನೋಡಿ, ಸ್ವಲ್ಪ ಸ್ವಲ್ಪ ಕುದೀತಾ ಇದೆ ಅಷ್ಟೇ. ಇನ್ನು ಕೂಡ ಇದು ಒಳ್ಳೆ ರೀತಿಯಲ್ಲಿ ಬೇಯಬೇಕು. ಇನ್ನು ಕೂಡ ಮುಚ್ಚಳ ಮುಚ್ಚಿಟ್ಟು ಒಳ್ಳೆ ರೀತಿಯಲ್ಲಿ ಬೇಯಲಿಕ್ಕೆ ಬಿಡುವ. ಮಧ್ಯ ಮಧ್ಯದಲ್ಲಿ ಚೆಕ್ ಮಾಡ್ತಾ ಇರಿ ಸ್ವಲ್ಪ. ಅಲ್ಲಿ ತನಕ ನಾವು ಸ್ವಲ್ಪ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳುವ. ಬಾದಾಮಿದು ಪೇಸ್ಟ್ ಒಂದು 18ರಿಂದ 20 ಬಾದಾಮಿ ಹಾಕಿದ್ದೇನೆ ನಾನಿಲ್ಲಿ. 1 ಟೇಬಲ್ ಸ್ಪೂನಲ್ಲಿ ಸಿಸಮೆ ಸೀಡ್ ಹಾಕಿದ್ದೇನೆ, ಎಳ್ಳು. ಇದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಒಳ್ಳೆ ರೀತಿಯಲ್ಲಿ ಪೇಸ್ಟ್ ಮಾಡಬೇಕು. ಈಗ ನಿಮ್ಮ ಹತ್ರ ಬಾದಾಮ್ ಇಲ್ಲ ಅಂದರೆ ನೀವು ಕ್ಯಾಶ್ಯೂ ನಟ್ ಕೂಡ ಹಾಕ್ಕೊಳ್ಬೋದು. ಕ್ಯಾಶ್ಯೂ ನಟ್ ಇಲ್ಲಾಂದರೆ ಖಾಲಿ ಸಿಸಮೆ ಸೀಡನ್ನು ಕೂಡ ಹಾಕ್ಕೊಳ್ಬೋದು. ಇದು ಮೂರು ಇಲ್ಲಾಂದರೆ ಗಸಗಸೆ ಬರ್ತಲ್ವ, ಅದಿದ್ದರೆ ಅದು ಕೂಡ ಓಕೆ, ಅದು ಕೂಡ ನಾವಿಲ್ಲಿ ಆ್ಯಡ್ ಮಾಡ್ಕೊಳ್ಬೋದು, ತುಂಬ ಟೇಸ್ಟ್ ಆಗ್ತದೆ. ಇದು ಯಾವುದೂ ಇಲ್ಲಾಂದರೆ ಸ್ವಲ್ಪ ಕರ್ಡ್ ಇರ್ತದಲ್ವ ಮೊಸರು, ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಆ ಮೊಸರಕ್ಕಿಂತ ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಹಾಕಿದರೆ ಒಳ್ಳೆ ಟೇಸ್ಟಾಗಿ ಗ್ರೇವಿ ಬರ್ತದೆ. ಓಕೆ, ಈಗ ನೋಡಿ ಒಳ್ಳೆ ರೀತಿಯಲ್ಲಿ ಮಸಾಲೆ ಎಲ್ಲ ಆಗಿದೆ, ಮಾಂಸ ಕೂಡ ಬೆಂದಿದೆ. ನಾನು ಚೆಕ್ ಮಾಡಿದ್ದೇನೆ, 35 ಮಿನಿಟ್ ಆಯಿತು, ಸಾಕಾಗ್ತದೆ 35 ಮಿನಿಟ್. ಇನ್ನು ನಾವು ಮಾಡಿಟ್ಟಂತಹ ಪೇಸ್ಟ್ ಉಂಟಲ್ವ ಬಾದಾಮಿದು, ಅದು ಹಾಕ್ಕೊಂಡು ಬಿಡುವ. ಇದಕ್ಕೇ ಸ್ವಲ್ಪ ಜಾರಿಗೆ ನೀರು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಂಡು ಬಿಡುವ. ಈಗಲೇ ನೀರು ಹಾಕಿದರೂ ಕೂಡ ಇದು ಸ್ವಲ್ಪ ಗಟ್ಟಿ ಆಗ್ತದೆ, ಗ್ರೇವಿ ತಿಕ್ಕಾಗಿ ಬರ್ತದೆ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದ ನಂತರ ಮುಚ್ಚಳ ಮುಚ್ಚಿಟ್ಟು ಒಂದು ಸಲ ನಾವು ಇದನ್ನು ಕುದಿಸ್ಕೊಳ್ಬೇಕು. ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಲಿ. ಚೆಕ್ ಮಾಡ್ಕೊಳ್ಳಿ ನೀವು ಮಾಂಸ ಬೆಂದಿದ ಅಂತ. ಬೇಯಲಿಲ್ಲ ಅಂದರೆ ಟೇಸ್ಟ್ ಆಗೋದಿಲ್ಲ. ಒಳ್ಳೆ ರೀತಿಯಲ್ಲಿ ಬೇಯಬೇಕು. 35 ಮಿನಿಟ್ಸ್ ಸಾಕಾಗ್ತದೆ ನಮಗೆ, ಹೆಚ್ಚಾಗಿ 35 ಮಿನಿಟ್ಸ್ ಸಾಕಾಗ್ತದೆ. ಸಾಕಾಗಲಿಲ್ಲ ಅಂದರೆ ಇನ್ನೊಂದು 10 ನಿಮಿಷ ಹೆಚ್ಚು ಬೇಯಿಸ್ಕೊಳ್ಳಿ. ಇನ್ನು ಮುಚ್ಚಳ ಮುಚ್ಚಿಟ್ಟು ಒಂದು ಸಲ ಕುದಿ ಬರಲಿಕ್ಕೆ ಬಿಡಬೇಕು. ಈಗ ನೋಡಿ ಒಳ್ಳೆ ರೀತಿಯಲ್ಲಿ ಕುದೀತಾ ಇದೆ. ಸಾಕಿನ್ನಿದು ಸಾಕಿದು. ಇನ್ನು ಗ್ಯಾಸ್ದು ಫ್ಲೇಮನ್ನಿಲ್ಲಿ ಆಫ್ ಮಾಡಿ ಬಿಡುವ. ಆಫ್ ಮಾಡಿ ಆದ ನಂತರ ಇದಕ್ಕೆ ಒಂದು ಲೆಮನ್ ಜ್ಯೂಸನ್ನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಗ್ಯಾಸದ ಫ್ಲೇಮ್ ಆಫ್ ಮಾಡಿದ್ದೇನೆ, ಆದರೂ ಕೂಡ ನೋಡಿ ಇಲ್ಲಿ ಕುದೀತಾ ಇದೆ. ಯಾಕಂದರೆ ಮಣ್ಣಿನ ಪಾತ್ರೆ ಆದದ್ರಿಂದ ಈ ಮಸಾಲೆ ಇಲ್ಲಿ ಕುದೀತಾ ಇದೆ. ನಾರ್ಮಲ್ ಪಾತ್ರೆ ಆದರೆ ಗ್ಯಾಸ್ ಆಫ್ ಮಾಡಿದ ಕೂಡಲೇ ಕುದಿಯೋದು ಕೂಡ ನಿಲ್ತದೆ. ಇನ್ನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಕೂಡ ನಾನಿಲ್ಲಿ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಒಳ್ಳೆ ರೀತಿಯಲ್ಲಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಬೇಕು. ಬೇಕಿದ್ದರೆ ಕಸೂರಿ ಮೇಥಿಯನ್ನು ಕೂಡ ಸ್ವಲ್ಪ ಹಾಕ್ಕೊಳ್ಬೋದು. ನೋಡಿ ಒಳ್ಳೆ ರೀತಿಯಲ್ಲಿ ಮಸಾಲೆ ರೆಡಿ ಆಯಿತು, ಬೇಗನೆ ಆಯಿತು ನೋಡಿ, ಏನು ಕಷ್ಟ ಇಲ್ಲ, ಸಿಂಪಲಾಗಿ ಬೇಗನೆ ಆಯಿತು. ಟೇಸ್ಟ್ ಕೂಡ ಇರ್ತದೆ ಮಣ್ಣಿನ ಪಾತ್ರೆಯಲ್ಲಿ ಮಾಡೋದ್ರಿಂದ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೈಡಲ್ಲಿ ಬೆಲ್ಲೈಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನನ್ನ ರೆಸಿಪಿದು ನೋಟಿಫಿಕೇಷನ್ ನಿಮಗೆ ಬರ್ತದೆ ಫ್ರೆಂಡ್ಸ್. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಬಿಸಿ ಬಿಸಿಯಾದ ಮಟನ್ ಮಸಾಲ ಮಾಡಬಹುದಂತ. ಹೀಗೇ ಮಟನ್ನೇ ಆಗಬೇಕಂತಿಲ್ಲ, ಇದೇ ರೀತಿ ನೀವು ಚಿಕನಲ್ಲಿ ಕೂಡ ಮಾಡ್ಕೊಳ್ಬೋದು, ತುಂಬಾ ಈಸಿಯಾಗಿರ್ತದೆ. ಹಾಗಾದರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ಬಾಯ್, ಅಸ್ಸಲಾಮು ಅಲೈಕುಮ್.